ನನಗೆ ತಿಕ್ ಹೇರ್ ಅಂತಂದರೆ ಸಿಕ್ಕಾಪಟ್ಟೆ ತಿಕ್ ಹೇರ್ ಇದೆ. ಬಟ್ ಆದರೆ ತಿಕ್ ಹೇರ್ ಹೋಗ್ಬಿಟ್ಟು ತುಂಬಾ ಸಣ್ಣ ಆಗ್ತಾ ಬರ್ತಾ ಇದೆ. ಅಂದರೆ ನಾನು ನಿಮಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದೆ, ತುಂಬ ಹೇರ್ ಫಾಲ್ ಆಗ್ತಿದೆ, ಮೋಸ್ಟ್ಲಿ ನೀರು ಚೇಂಜ್ ಆಗಿರಬೇಕು, ಅದಕ್ಕೆ ಆಗ್ತಾ ಇರಬೇಕು. ಈ ದಿನ ನನ್ನ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗೋಯ್ತು.
ಅಂತ.
ನನ್ನ ತಿಕ್ ಹೇರ್ಸ್ ಎಲ್ಲ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ನನಗೆ ಒಂಥರ ಅಸಹ್ಯ ಆಗ್ತಿತ್ತು. ಸೊ ನಾನು ಮನೇಲೇ ಮಾಡ್ಕೊಳ್ಳುವಂತಹ ಹೋಮ್ ರೆಮಿಡಿನ ಮಾಡಿಕೊಂಡೆ. ಅದರಿಂದ ನನ್ನ ಹೇರ್ ಫಾಲ್ ಕೂಡ ಕಡಿಮೆ ಆಗ್ತಾ ಬಂದಿದೆ. ಇವಾಗಂತೂ ಆಲ್ಮೋಸ್ಟ್ ಹೇರ್ ಫಾಲ್ ಕಮ್ಮಿ ಆಗೋಗಿದೆ. ಬರೀ ಒಂದು ವಾರದಲ್ಲೇ ನನ್ನ ಹೇರ್ ಫಾಲ್ನ ನಾನು ಕಂಟ್ರೋಲ್ ಮಾಡಿಕೊಂಡೆ. ಹೇರ್ ಫಾಲಿಗೆ ಹೋಮ್ ರೆಮಿಡಿ ಟಿಪ್ಸ್ ಬೇಕಿದ್ರೆ ಕಮೆಂಟ್ ಮಾಡಿ. ನಾನು ಇವಾಗ ಫೇಸ್ ಪ್ಯಾಕ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಟರ್ಮರಿಕ್ನ ಸ್ವಲ್ಪ ಹಂಚಿನ ಮೇಲೆ ಹಾಕ್ಕೊಂಡು ಅದು ಬ್ಲ್ಯಾಕ್ ಆಗೋವರೆಗೂ ಡ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡಾದಮೇಲೆ ಜೇನುತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ವ ನನ್ನ ಫೇಸಲ್ಲಿ ಎಷ್ಟು ಚೆನ್ನಾಗಿ ಗ್ಲೋನೆಸ್ ಆಗಿದೆ. ಸೊ ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ ವಾರದಲ್ಲಿ ಎರಡು ದಿನ ಅಷ್ಟೇ. ಜೇನುತುಪ್ಪನೂ ಮತ್ತು ಅರಿಶಿಣನ ಹುರಿದ್ಬಿಟ್ಟು ಹಚ್ಕೋಬೇಕಾಗತ್ತೆ. ಹಂಗಂತ ಜೇನುತುಪ್ಪ ಹುರ್ಕೋಬೇಡಿ, ಜಸ್ಟ್ ಅರಿಶಿಣ ಮಾತ್ರ. ಅದು ತಣ್ಣಗಾದ್ಮೇಲೆ ಜೇನುತುಪ್ಪ ಮಿಕ್ಸ್ ಮಾಡ್ಕೋಬೇಕು. ಮುಖದಲ್ಲಿರುವಂಥ ಟ್ಯಾನ್ ಆಗಲಿ, ಪಿಂಪಲ್ಸ್ ಆಗಲಿ, ಹೇರ್ಸ್ ಇರುತ್ತಲ್ಲ ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ನೋಡ್ತಾ ಇದ್ರೆ ನನ್ನ ಕುತ್ತಿಗೆ ಭಾಗ ಎಲ್ಲ ಎಷ್ಟು ಕ್ಲಿಯರ್ ಆಗಿದೆ. ಸೊ ನಾನು ಈ ರೀತಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬಾ ಗ್ಲೋನೆಸ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಇದನ್ನು ವಾರದಲ್ಲಿ ಎರಡು ಸಲ ಅಪ್ಲೈ ಮಾಡ್ತಾ ಇರಬೇಕು. ಸೊ ಅಪ್ಲೈ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಮಗ ಎದ್ರುಕೊಂಡ್ಬಿಟ್ಟಿದ್ದಾನೆ, ಅಂದರೆ ಸುಮ್ಮನೆ ಡ್ರಾಮಾ ಮಾಡ್ತಾ ಇದ್ದಾನೆ ಅಷ್ಟೇ. ಹತ್ರ ಬರ್ತೀನಿ ಹಚ್ಚುತ್ತೀನಿ ಅಂತ ಅಂದ್ಬಿಟ್ಟು ಅವನು ಇದು ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಅವ್ನಿಗೆ ಆಟ ಆಡಿಸ್ತಾ ಇದ್ದೆ. ನೋಡ್ತಾ ಇದ್ರೆ ಸ್ಕಿನ್ ಎಷ್ಟು ಗ್ಲೋನಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಫ್ರೆಶ್ ಅಪ್ ಆದಾಗ ಗ್ಲೋನೆಸ್ ಆಗಿ ಬರುತ್ತೆ, ಬಟ್ ಅದನ್ನು ಅಪ್ಲೈ ಮಾಡಿದಾಗಲೇ ಅಲ್ವಾ ಗೊತ್ತಾಗೋದು. ಸೊ ನೀವು ಒಂದ್ಸಲಿ ಅಪ್ಲೈ ಮಾಡಿ ನೋಡಿ, ಆವಾಗ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನಾನು ಎಲ್ಲಾದರೂ ಫಂಕ್ಷನ್ಗೆ ಎಲ್ಲಾದರೂ ಔಟ್ಸೈಡ್ ಹೋಗಬೇಕು ಅಂತಂದರೆ ರಿಯಲಿ ಹೇಳ್ಬೇಕಂತಂದರೆ ನಾನು ಮನೇಲೇ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ತೀನಿ. ಅದಕ್ಕೆ ಏನು ಬೇಕೋ ಆ ರೀತಿಯಾಗಿ ಗ್ಲೋನೆಸ್ ಮಾಡ್ಕೊತೀನಿ. ನೋಡಿ, ವಿತೌಟ್ ಮೇಕಪ್ಪು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫೇಸು. ನಾನು ವಿತ್ ಮೇಕಪ್ಪಲ್ಲೂ ನೋಡಿದ್ರಾ, ಸೊ ವಿತೌಟ್ ಮೇಕಪ್ಪಲ್ಲೂ ನೋಡಿದ್ರಾ. ಸೊ ನನ್ನ ಫೇಸ್ ಅಂತೂ ಎಷ್ಟು ಕ್ಲಾರಿಟಿ ಆಗಿತ್ತು. ಸರಿ, ಇನ್ನೇನು ಮಧ್ಯಾಹ್ನ ಆಗ್ತಾ ಬಂತು, ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಡುಗೆ ಮತ್ತು ಮಳೆ ಬೇರೆ ತುಂಬ ಜೋರಿತ್ತು. ನಾನು ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೆ. ಅದೇ ಟೈಮಿಗೆ ಮಳೆ ಜೋರದು ಜೋರು ಬಂತು. ಒಳ್ಳೆ ಕಾಂಬಿನೇಷನ್ ಅಲ್ವಾ? ಸೊ ಚಳಿಗೆ ಒಳ್ಳೆ ಹುಳಿ ಸಾರಲ್ಲಿ ಊಟ ಮಾಡ್ತಿದ್ರೆ ಹೇಗಿರುತ್ತೆ ಅಲ್ವಾ, ಸಖತ್ತಾಗಿರುತ್ತೆ. ಸಾರಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನನಗಂತೂ ಬೆಂಡೆಕಾಯಿ ಹುಳಿ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಹುಳಿ ಸಾಂಬಾರು ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ. ಅಪ್ಪಗೂ ಕೂಡ ಊಟ ಮಾಡಿಸ್ತಾ ಇದ್ದೀನಿ. ಅಪ್ಪು ನೋಡಿ ರಿಯಾಕ್ಷನ್ ಏನು, ಪಾಪದ ಮಗು ಅನ್ನೋ ಥರ ಕುಂತಿದೆ. ಸೊ ಅವನಿಗೆ ನಾನು ಊಟ ಮಾಡಿಸ್ತಾ ಇದ್ದೀನಿ, ನನಗೆ ಅವನು ಇವತ್ತು ಊಟ ಮಾಡಿಸ್ತಾ ಇದ್ದಾನೆ. ನಾನು ಊಟ ಮಾಡ್ತೀನಿ, ನೀನು ಊಟ ಮಾಡು ಅಂತ ಅಂದ್ಬಿಟ್ಟು ನನಗೆ ಹೇಳ್ತಿದ್ದಾನೆ. ಸೊ ನಾನು ತಿನ್ಸೋಕ್ಕೋದ್ರೆ ನನಗೆ ನೀನು ತಿನ್ನಿಸು, ನಾನು ನಿನಗೆ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು. ಒಂಥರ ಏನು ಗೊತ್ತಾ, ಪುಟ್ಟ ಪುಟ್ಟ ಕೈಲಿ ನಾವು ಊಟ ಇಕ್ಕಿಸ್ಕೊತ ಇದ್ರೆ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ. ಸೊ ನಿಮಗೆ ಈ ಥರ ಖುಷಿ ಆಗಿದೆಯಾ ಕಮೆಂಟ್ ಮಾಡಿ. ಸೊ ನಿಮಗೆ ಈ ಒಂದು ಹ್ಯಾಪಿನೆಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.